ಹಲೋ ಗೈಸ್, ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ರಸಂ ಹೇಗೆ ಮಾಡುವುದೆಂಬುದನ್ನು ತೋರಿಸ್ಕೊಡ್ತೀನಿ. ಓಕೆ, ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀರನ್ನು ಹಾಕಿ ಬಿಸಿ ಮಾಡಿಕೊಳ್ಳಿ. ಓಕೆ, ನೀರು ಸ್ವಲ್ಪ ಬಿಸಿ ಆಗಬೇಕು. ಅದಾದಮೇಲೆ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಗಳು. ನೆಕ್ಸ್ಟ್ ಬಿಸಿ ಮಾಡ್ಕೊಂಡಿರ್ತೀವಲ್ಲ ನೀರು, ಅದಕ್ಕೆ 4 ಟೊಮೊಟೊ ಹಾಕಿ, ಹಾಗೆ ಕೊತ್ತಂಬರಿ ಸೊಪ್ಪು ಬೇರು ಸಮೇತ ವಾಶ್ ಮಾಡಿಬಿಟ್ಟು ನೀಟಾಗಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಕೆಂಪು ಮೆಣಸಿನಕಾಯಿ, ಹಸಿಮೆಣಸಿನ ಅಂದರೆ ಹಣ್ಣಾಗಿರೋ ಮೆಣಸಿನ್ಕಾಯಿ. ಓಕೆ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು. ಓಕೆ, ನೆಕ್ಸ್ಟ್ ಅದಾದಮೇಲೆ ಸಿಪ್ಪೆ ತೆಗಿಬೇಡಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಹಾಗೆ ಒಂದು ಏಲಕ್ಕಿ, ಹಾಗೆ ಸ್ವಲ್ಪ ಜೀರಿಗೆ. ನೀಟಾಗಿ ಇದನ್ನ ಕುಟ್ಕೋಬೇಕಾಗುತ್ತೆ ನೀವು. ನೋಡಿ, ಮಸಾಲ ರೆಡಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮಸಾಲ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಮಸಾಲ. ಓಕೆ, ಇದನ್ನ ನೆನೆಯಕ್ಕೆ ಬಿಟ್ಬಿಡಿ. ಓಕೆ, ಪೂರ್ತಿ ಇದು ಹಾರಬೇಕಾಗುತ್ತೆ ನೀರೆಲ್ಲ. ಓಕೆ, ಇದು ಹಾರಾದಮೇಲೆ ನೆಕ್ಸ್ಟ್ ಇದನ್ನ ನೀಟಾಗಿ ಸ್ಮ್ಯಾಕ್ಸ್ ಮಾಡಿ, ಅಂದರೆ ಕಿವುಚ್ಬೇಕು ನೀಟಾಗಿದು. ಇದೆಲ್ಲನೂ ಹಸಿರು ಮೆಣಸಿನ್ಕಾಯಿ ಪೂರ್ತಿ ಎಲ್ಲ ಫುಲ್ ನೀಟಾಗಿ ಕಿವುಚ್ಬಿಡಿ. ಓಕೆ, ರೆಡಿಯಾಗಿದೆ. ಇದಕ್ಕೆ ಸ್ಲೈಟಾಗಿ ಒಗ್ಗರಣೆ ಹಾಕೋಣ. ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಆಯಿಲು, ಹಾಗೆ ಸ್ವಲ್ಪ ಸಾಸಿವೆ ಹಾಕಿ ನಾವು ರೆಡಿ ಮಾಡಿರ್ತೀವಲ್ಲ ಅದನ್ನ ಇದರೊಳಗೆ ಅಪ್ಲೈ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕರ್ಬೇವು ಸೊಪ್ಪು ಇದ್ದರೆ ಕರ್ಬೇವು ಸೊಪ್ಪು ಅಪ್ಲೈ ಮಾಡಿ. ಓಕೆ, ರೆಡಿಯಾಗಿದೆ. ಇದು ಜಾಸ್ತಿ ಕುದಿಸೋಂಗಿಲ್ಲ, ಒಂದು ಕುದಿ ಬರಬೇಕಷ್ಟೇ, ಅದಾದಮೇಲೆ ಆಫ್ ಮಾಡಬೇಕಾಗುತ್ತೆ. ಹೊಸ್ದಾಗೆಲ್ಲ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾಯಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಓಕೆ, ಅದು ಬರ್ತೈತೆ ಬಬಲ್ಸು, ನೀವು ನೋಡ್ಬೋದು. ಓಕೆ, ರಸಂ ರೆಡಿಯಾಗಿದೆ. ಈಗ ಆಫ್ ಮಾಡಿಬಿಡಿ ಗ್ಯಾಸ್.